Welcome back to my channel. ಸ್ನೇಹಿತರೆ, ಪರಿಹಾರ ಶಾಸ್ತ್ರಗಳಲ್ಲಿ ಎಷ್ಟೋ ಮಂತ್ರಗಳಿದೆ. ಆ ಮಂತ್ರಗಳಲ್ಲೆಲ್ಲ ತುಂಬ ಶ್ರೇಷ್ಠವಾದ ಹಾಗೂ ತುಂಬ ಶಕ್ತಿಯುತವಾದ ಒಂದು ಮಂತ್ರನ ನಾನು ಈ ದಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಗಾರುಡಿ ಪರವಿದ್ಯೆ ಮಂತ್ರ ಅಂತ ಕರಿತೀವಿ ಸ್ನೇಹಿತರೆ. ಈ ಮಂತ್ರನ ಗರುಡ ಪುರಾಣದಲ್ಲಿ ಆಚಾರಕಾಂಡದಲ್ಲಿ ಶ್ರೀಮನ್ನಾರಾಯಣ ಮೂರ್ತಿಯೇ ಗರುತ್ವನಿಗೆ ಉಪದೇಶಿಸಿರುವಂತಹ ಮಂತ್ರ. ಈ ಮಂತ್ರದ ಒಂದು ಶಕ್ತಿ ಏನು ಎತ್ತ ಅಂತೆಲ್ಲ ಇದರಲ್ಲೇ ತಿಳಿಸ್ತೀನಿ. ಶ್ರೀಮನ್ನಾರಾಯಣನೇ ಎಲ್ಲ ಅವತಾರಗಳನ್ನ ತಾಳಿರೋದ್ರಿಂದ ನಾಳೆ ರಾಮನವಮಿಯ ದಿನ ರಾಮನ ಅವತಾರ ಕೂಡ ಆ ತಂದೆಯೇ ಆಗಿರೋದ್ರಿಂದ ಬೆಳಗ್ಗೆ 10ರಿಂದ ಮಧ್ಯಾಹ್ನ 12ರ ಒಳಗೆ ಯಾರೆಲ್ಲ ಈ ಮಂತ್ರನ ಪಠಣೆ ಮಾಡ್ತಾರೋ ಮೃತ್ಯುವಿಗೆ ಭಯ ಪಡ್ತಾ ಇದ್ದಾರೆ, ಕಾಯಿಲೆ ಕಸಾಲೆಗಳು ಜಾಸ್ತಿಯಾಗಿ ಹಾಗೆ ತುಂಬ ಏಜ್ ಆಗಿರೋರು ಕೂಡ ಅವ್ರು ನಮ್ಮ ಜೊತೆ ಇನ್ನೂ ನಮ್ಮ ಮಧ್ಯದಲ್ಲಿ ಬದುಕಬೇಕು ಅನ್ನುವ ಆಸೆ ತುಂಬ ಜನಕ್ಕಿರುತ್ತೆ. ಅವ್ರ ಪೇರೆಂಟ್ಸ್ ಆಗಿರಬಹುದು, ಅಜ್ಜ ತಾತ ಅಜ್ಜಿ ಈ ರೀತಿ ಯಾವ ಸಂಬಂಧಗಳೇ ಆಗಿರಬಹುದು, ಅವ್ರು ನಮ್ಮ ಜೊತೆ ಇನ್ನಷ್ಟು ಕಾಲ ಬದುಕಬೇಕು ಬಾಳಬೇಕು ಅನ್ನುವ ಆಸೆ ಇದ್ದರೆ, ಹಾಗೆ ಚಿಕ್ಕ ಮಕ್ಕಳು ದೊಡ್ಡವರು ಈಗ ಯಾವುದೇ ಒಂದು ವ್ಯತ್ಯಾಸ ಇಲ್ಲ ಸ್ನೇಹಿತರೆ. ಯಾಕಂದರೆ ಯಾರಿಗೆ ಬೇಕಾದರೂ ಹೆಂಗೆ ಬೇಕಾದ್ರೂ ಮೃತ್ಯು ಅನ್ನೋದು ಬರಬಹುದು. ಆ ಮೃತ್ಯುವಿನಿಂದ ಹೊರಗೆ ನಾವು ಆ ಪ್ರಾಣಾಪಾಯದಿಂದ ಪಾರಾಗಲು ಈ ಶಕ್ತಿಯುತವಾದ ಮಂತ್ರ ತುಂಬ ಸಹಾಯ ಮಾಡುತ್ತೆ. ನಮಗೆ ಮಂತ್ರಶಾಸ್ತ್ರಗಳಲ್ಲೇ ತಿಳಿಸಿರುವ ಅತಿ ಶಕ್ತಿಯುತವಾದ ಅತಿ ಶ್ರೇಷ್ಠವಾದ ಒಂದು ಮಂತ್ರ ಈ ಮಂತ್ರ ಸ್ನೇಹಿತರೆ. ಮಹಾಭಾರತದಲ್ಲೇ ತಿಳಿಸ್ಕೊಟ್ಟಿರುವ ಈ ಮಂತ್ರನ ನೀವು ಆ ಒಂದು ಸಮಯದಲ್ಲೇ ಮಹಾಭಾರತದ ಕಾಲದಲ್ಲೇ ಪರೀಕ್ಷಿತ್ ಎನ್ನುವ ಮಹಾರಾಜನು ಕಾಡಿಗೆ ಒಂದಿನ ಹೋಗಬೇಕಾದ್ರೆ ತಕ್ಷಕ ಎನ್ನುವ ಹಾವು ಸ್ನೇಹಿತರೆ, ಆ ಹಾವು ನಾನು ಕಚ್ಚಿ ಸಾಯಿಸ್ತೀನಿ ಅಂತ ಹೇಳುವಾಗ ಕಶ್ಯಪನು ಎನ್ನುವ ಒಬ್ಬ ಋಷಿ ಮುನಿ ಹೇಳ್ತಾನೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನೀನು ಆ ಒಂದು ಮಹಾರಾಜ ಅಂದರೆ ಪರೀಕ್ಷಿತ್ ಮಹಾರಾಜನನ್ನು ಸಾಯಿಸಲು ಆಗಲ್ಲ ಅಂತಂದ್ಬಿಟ್ಟು. ಆಗ ಆ ತಕ್ಷಕ ಹಾವು ತುಂಬ ಕಠೋರವಾದ ಹಾವು ಆಗಿರುತ್ತೆ, ವಿಷಭರಿತವಾಗಿ. ಆ ಯಾವ ಸುಮ್ಮನೆ ಬಿಡುತ್ತಾ ಸ್ನೇಹಿತರೆ? ಬಿಡಲ್ಲ. ಆಗ ಆ ಮರ ಒಂದಿರುತ್ತೆ, ಆ ಮರದ ಹತ್ರ ಬಡ ಬ್ರಾಹ್ಮಣ ಬಂದು ಕಟ್ಟಿಗೆನ ಒಡ್ಕೊಂಡು ಹೋಗಬೇಕು ಅನ್ನುವ ಒಂದು ಕೆಲಸದಲ್ಲಿ ನಿರತನಾಗಿರ್ತಾನೆ. ಆಗ ಆ ಒಂದು ಹಾವು ಅಂದರೆ ತಕ್ಷಕ ಹಾವು ಆ ಮರನ ಕಚ್ಚಿದಾಗ ಮರ ತುಂಬ ಸಮೃದ್ಧಿಯಾಗಿರುತ್ತೆ ಸ್ನೇಹಿತರೆ, ಅದು ಬೂದಿಯಾಗಿಬಿಡುತ್ತೆ. ಅದರ ಪಕ್ಕದಲ್ಲೇ ಇರುವ ಬಡ ಬ್ರಾಹ್ಮಣ ಕೂಡ ಸತ್ತೋಗ್ತಾನೆ. ಆಗ ಕಶ್ಯಪನು ಆ ಬೂದಿಯನ್ನು, ಆ ಮರ ಹಾಗೂ ಬ್ರಾಹ್ಮಣ ಎರಡೂ ಬೂದಿಯಾಗಿರುತ್ತೆ, ಆ ಬೂದಿಯನ್ನು ಕ್ಲೀನಾಗಿ ಉಡ್ಡೆ ಮಾಡಿಬಿಟ್ಟು ಅದನ್ನು ನೀರು ಪ್ರೋಕ್ಷಣೆ ಮಾಡಿಬಿಟ್ಟು ಅಂದರೆ ಚೆಲ್ಲಿಬಿಟ್ಟು ಈ ಮಂತ್ರನ ಪಠಿಸ್ತಾನೆ ಸ್ನೇಹಿತರೆ. ಈ ಮಂತ್ರ ನೋಡಿ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಯಕ್ಷಿ ಹೋಂ ಹುಂ ಸ್ವಾಹ.
ಈ ರೀತಿ ಮಂತ್ರನ ನೀರು ಚುಮುಕಿಸ್ಬಿಟ್ಟು ಪ್ರೋಕ್ಷಣೆ ಮಾಡಿಬಿಟ್ಟು ಮಂತ್ರನ ಪಠಣೆ ಮಾಡಿದಾಗ ಆ ಮರ ಇದಕ್ಕೂ ಮುಂಚೆ ಎಷ್ಟು ಸಮೃದ್ಧಿಯಾಗಿತ್ತೋ ಅದೇ ರೀತಿಯಲ್ಲೇ ಮರ ಮತ್ತೆ ಹುಟ್ಕೊಳ್ಳುತ್ತೆ. ಆ ಪಕ್ಕದಲ್ಲೇ ಬಡ ಬ್ರಾಹ್ಮಣ ಸತ್ತೋಗಿರ್ತಾನಲ್ವ ಬೂದಿಯಾಗಿ, ಆ ಬೂದಿ ಕೂಡ ಮತ್ತೆ ಆ ಒಂದು ಬ್ರಾಹ್ಮಣ ಕೂಡ ಬದುಕಿ ಬರ್ತಾನೆ. ಇದರಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು ಏನಿದೆ ಅಂದರೆ, ಬೂದಿಯಾಗಿರುವ ಮರ ಹಾಗೂ ಬ್ರಾಹ್ಮಣನೇ ಬದುಕಿಸುವಷ್ಟು ಶಕ್ತಿ ಈ ಮಂತ್ರಕ್ಕಿದೆ ಅಂದರೆ ಇನ್ನು ನಾವೆಲ್ಲ ಎಷ್ಟು ಮಾತ್ರ ಸ್ನೇಹಿತರೆ. ತಪ್ಪದೆ ನಂಬಿಕೆ ಇಟ್ಟು ಯಾರೇ ಕಾಯಿಲೆಗಳು ಪಟ್ಟಿದ್ರು, ಹಾಸಿಗೆ ಹಿಡ್ದಿದ್ರು, ಯಾರಿಗೋಸ್ಕರನಾದ್ರೂ ಅವರು ಈ ಮಂತ್ರನ ಪಠಣೆ ಮಾಡಬಹುದು. ಯಕ್ಷಿ ಹೋಂ ಹುಂ ಸ್ವಾಹ ಅಂತಂದ್ಬಿಟ್ಟು ಕಣ್ಣು ಮುಚ್ಕೊಂಡು ಬೆಳಗ್ಗೆ 10ರಿಂದ 12ರ ಒಳಗೆ ಈ ಒಂದು ಮಂತ್ರನ ಪಠಣೆ ಮಾಡಿ. ಮೃತ್ಯುವಿಗೆ ನಾವು ಮೃತ್ಯುವಿನಿಂದನೇ ಪ್ರಾಣಾಪಾಯದಿಂದ ಪಾರಾಗಲು ಈ ಮಂತ್ರ ಅಷ್ಟು ಸಹಾಯ ಮಾಡುತ್ತೆ ಅಂದರೆ ಇನ್ನು ಈ ಕಷ್ಟಗಳೆಲ್ಲ ಯಾವ ಒಂದು ಲೆಕ್ಕ ಹೇಳಿ. ಈ ಹಣಕಾಸಿನ ಸಮಸ್ಯೆ ಇರಬಹುದು, ಅಥವಾ ನಮಗೆ ಮನೆ ಮಠ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ಕೆಲಸ ಇಲ್ಲ, ಇದೆಲ್ಲ ಒಂದು ಮ್ಯಾಟ್ರೇ ಆಗಲ್ಲ. ಸಾಸಿವೆ ಕಾಳಿನಷ್ಟು ಕೂಡ ಈ ಪ್ರಾಬ್ಲಮ್ಮೇ ಆಗಿರಲ್ಲ. ಅದಕ್ಕೋಸ್ಕರ ತಪ್ಪದೆ ನೀವು ಕೊನೆಯದಾಗಿರುವಂತಹ ಆಪ್ಷನ್ನೇ ಏನು ಸಾವು, ಆ ಸಾವಿಂದನೇ ನಾವು ಪಾರಾಗಬಹುದು ಅನ್ನೋದಾದರೆ ಈ ಕೆಲಸಗಳೆಲ್ಲನೂ ನಮಗೊಂದು ಮ್ಯಾಟ್ರ್ ಆಗಿರಲ್ಲ. ತಪ್ಪದೆ ನಂಬಿಕೆ ಇಟ್ಟು ಇದನ್ನು ನೀವು ಪಠಣೆ ಮಾಡಿ, ನಿಮ್ಮ ಎಲ್ಲ ಕೋರಿಕೆಗಳು ನೆರವೇರಲಿ, ನೀವು ಕೂಡ ಆರೋಗ್ಯವಾಗಿ ಇರಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.